ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶೆಟ್ಟಿಯಂಬೆನೆ ಸಿರಿಯಾಳನ, ಶೆಟ್ಟಿಯಂಬೆನೆ ಸಿರಿಯಾಳನ, ಮಡಿವಾಳನೆಂಬೆನೆ ಮಾಚಯ್ಯನ, ಮಡಿವಾಳನೆಂಬೆನೆ ಮಾಚಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಡೋಹಾರನೆಂಬೆನೆ ಕಕ್ಕಯ್ಯನ, ಶೆಟ್ಟಿಯಂಬೆನೆ ಸಿರಿಯಾಳನ, ಮಾದಾರನೆಂಬೆನೆ ಚೆನ್ನಯ್ಯನ, ಮಾದಾರನೆಂಬೆನೆ ಚೆನ್ನಯ್ಯನ, ಆನು ಹಾರುವ ನಿಂದರೆ, ಆನು ಹಾರುವ ನಿಂದರೆ, ಕೂಡಲ ಸಂಗಯ್ಯ ನಗುವನಯ್ಯ, ಕೂಡಲ ಸಂಗಯ್ಯ ನಗುವನಯ್ಯ, ಶೆಟ್ಟಿಯೆಂಬೆನೆ ಸಿರಿಯಾಳನ, ಶೆಟ್ಟಿಯೆಂಬೆನೆ, ಶೆಟ್ಟಿಯೆಂಬೆನೆ, ಶೆಟ್ಟಿಯೆಂಬೆನೆ ಸಿರಿಯಾಳನ. ಶರಣು ಶರಣಾರ್ಥಿ.
ಭಕ್ತನ ಭಕ್ತಸ್ಥಲದ ಈ ವಚನ 12ನೇ ಶತಮಾನದಲ್ಲಿ ರೂಢಮೂಲವಾಗಿದ್ದ ಜಾತಿಭೇದ, ವರ್ಣಭೇದ, ವರ್ಗಭೇದ ವ್ಯವಸ್ಥೆಯ ಶೋಷಣೆಯಿಂದ ಕಾಯಕ ಜೀವಿಗಳಾದ ಶರಣರನ್ನು ಪಾರು ಮಾಡಲು ಕೈಗೊಂಡ ಶರಣ ಚಳುವಳಿಯ ವೈಚಾರಿಕ ವೈಜ್ಞಾನಿಕ ಲಹರಿಯ ವಿಚಾರವನ್ನೊಳಗೊಂಡಿದೆ. ಮಾನವನನ್ನು ಹುಟ್ಟಿನ ಕಾರಣದಿಂದ ಮೇಲು ಕೀಳು ಎಂಬ ಭೇದ ಮಾಡುವುದು ಸರಿಯಲ್ಲ. ಎಲ್ಲರ ಹುಟ್ಟು ಸಹಜವಾಗಿ ಒಂದೇ ತೆರನಾಗಿರುತ್ತದೆ. ಬಸವಣ್ಣನವರು ವೈಜ್ಞಾನಿಕವಾಗಿ ಈ ಸತ್ಯವನ್ನು ತಮ್ಮ ವಚನದಲ್ಲಿ ಸ್ಪಷ್ಟೀಕರಿಸಿದ್ದಾರೆ. ಕಾಸಿ ಕಮ್ಮಾರನಾದ, ಬೀಸಿ ಮಡಿವಾಳನಾದ, ಹಾಸನಿಕ್ಕಿ ಸಾಲಿಗನಾದ, ವೇದವನ್ನು ಓದಿ ಹಾರುವನಾದ ಕರ್ಣದಲ್ಲಿ ಜನಿಸಿದವರುಂಟೇ ಎಂದು ಪ್ರಶ್ನಿಸುತ್ತಾರೆ. ಅಂದರೆ ಈ ಜಾತಿ ಪದ್ಧತಿಯ ಬುನಾದಿ ಜೀವನ ನಿರ್ವಹಣೆಗೆ ವ್ಯಕ್ತಿ ಆಯ್ದುಕೊಂಡ ಉದ್ಯೋಗ ಆಗಿರುವುದನ್ನು ಗುರುತಿಸಿದ ಬಸವಣ್ಣನವರು ಅಂದು ಸಮಾಜದಲ್ಲಿ ಕಂಡುಬಂದ ಭೇದ ಸಂಸ್ಕೃತಿಯ ಕರಾಳ ವ್ಯವಸ್ಥೆಗೆ ನಿಜದರಿವಿನ ಮೂಲಕ ಚಿಕಿತ್ಸೆ ನೀಡಿ ಯಾವುದೇ ವೃತ್ತಿಯವರಾಗಲಿ ತಮ್ಮ ಶ್ರದ್ಧೆ, ಭಕ್ತಿ, ಸನ್ನಡತೆ, ಸದ್ಭಾವದಿಂದ ಆಧ್ಯಾತ್ಮ ಸಾಧನೆಗೈದು ಲೌಕಿಕದಲ್ಲೂ ಸತ್ಯಶುದ್ಧತೆಯಿಂದ ಶ್ರೇಷ್ಠ ಶರಣರು ಆಗಬಹುದು ಎಂಬುದನ್ನು ಅನುಭವ ಮಂಟಪದ ಮೂಲಕ ಸಾಬೀತು ಮಾಡಿ ತೋರಿದ್ದಾರೆ. ಪ್ರಸ್ತುತ ವಚನದಲ್ಲಿ ಈ ರೀತಿ ತಮ್ಮ ಆಧ್ಯಾತ್ಮಿಕ ಸಾಧನೆಯಿಂದ ಶರಣರಾದ ನಾಲ್ಕು ಶಿವಭಕ್ತರ ಉದಾಹರಣೆಯ ಮೂಲಕ ಕೇವಲ ತಮ್ಮನ್ನು ಶ್ರೇಷ್ಠ ಹಾರುವ ಎಂದು ಭಾವಿಸಿದರೆ ಸಾಕ್ಷಾತ್ ಪರಶಿವನೇ ನಗುವುದಿಲ್ಲವೇ? ಶಿವಾರ್ಪಣ ವೀರನಾದ ಶಿರಿಯಾಳನನ್ನು ಒಬ್ಬ ಶೆಟ್ಟಿ ಎಂದು, ಕಾಯಕ ವೀರನಾದ ಮಾಸಯ್ಯನನ್ನು ಒಬ್ಬ ಮಡಿವಾಳನೆಂದು, ಮಹಾಪ್ರಸಾದಿ ಕಕ್ಕಯ್ಯನನ್ನು ಒಬ್ಬ ಡೋಹಾರನೆಂದು, ಗುಪ್ತ ಭಕ್ತಿ ಪವಿತ್ರನಾದ ಚೆನ್ನಯ್ಯನನ್ನು ಒಬ್ಬ ಮಾದಾರನೆಂದು ಕರೆದು ಸತ್ಯಶುದ್ಧ ಕಾಯಕ ಜೀವಿಗಳಾಗಿ ನಿತ್ಯ ದಾಸೋಹಗೈಯುತ್ತಾ ಭಕ್ತಿ ಶ್ರದ್ಧೆ ಅವಧಾನದಿಂದ ದೇವನೊಲಿಗೆ ಪಾತ್ರರಾದ ಈ ಎಲ್ಲ ಶಿವಭಕ್ತರು ತಾವು ಮಾಡುವ ಕಾಯಕಗಳನ್ನೇ ಭಕ್ತಿ ಸಾಧನೆಯ ಮಾರ್ಗವಾಗಿ ಪರಿವರ್ತಿಸಿಕೊಂಡಿರುವುದು ನಿಜವಾಗಿಯೂ ಆಶ್ಚರ್ಯವೆನಿಸುತ್ತದೆ. ಭಕ್ತ ಸಿರಿಯಾಳ ಸಾವನ್ನು ಸಮರ್ಪಿಸಿ ಅಮೃತತ್ವವನ್ನು ಪಡೆದ ಒಳ್ಳೆಯ ವ್ಯಾಪಾರಿಯಲ್ಲವೇ? ಮಡಿವಾಳ ಮಾಚಿ ತಂದೆ ಭಕ್ತರ ಜನರ ಬಟ್ಟೆಗಳ ಕೊಳೆಯನ್ನು ಮಾತ್ರವಲ್ಲ, ಅವರ ಮನದ ಮಾಲಿನ್ಯ ಹೋಗಲಾಡಿಸಿದ, ಅವರ ಅಂತರಂಗ ಬಹಿರಂಗ ಎರಡನ್ನೂ ಮಡಿ ಮಾಡಿದ ಒಳ್ಳೆಯ ಮಡಿವಾಳಿಕೆಯಲ್ಲವೇ? ಕಕ್ಕಯ್ಯ ಮತ್ತು ಚೆನ್ನಯ್ಯರು ಭಕ್ತರ ಪಾದಗಳು ನೋಯದಿರಲೆಂದು ಪಾದರಕ್ಷೆಗಳನ್ನು ಮಾಡಿದರು. ಅವರದು ಒಳ್ಳೆಯ ಚಮ್ಮಾರಿಕೆಯೇ ಆಯಿತು. ಈ ವಚನ ವ್ಯಕ್ತಿಯ ಶ್ರೇಷ್ಠತೆ ನಿರ್ಧಾರವಾಗುವುದು ಅವನ ನಡತೆಯಿಂದ, ಸದ್ಭಾವ, ಸದಾಚಾರ ಮತ್ತು ಭಕ್ತ ಸಾಧನೆಯಿಂದ. ಎಂದಿಗೂ ಪ್ರಪಂಚದಲ್ಲಿ ವ್ಯಕ್ತಿಗಳನ್ನು ಜಾತಿ ವೃತ್ತಿಗಳಿಂದ ಗುರುತಿಸುವ ರೂಢಿ ಹೋಗಿಲ್ಲ. ವೃತ್ತಿ ಆಧಾರಿತ ಮೇಲು ಕೀಳು ಭಾವನೆ ಕಣ್ಣಿಗೆ ರಾಚುವಷ್ಟು ಪ್ರಖರವಾಗಿ ಗೋಚರಿಸುತ್ತಿದೆ. ಪ್ರಜಾಸತ್ತಾತ್ಮಕ ವ್ಯವಸ್ಥೆಯ ಸರ್ವಸಮಾನತೆಯ ಅವಕಾಶದಲ್ಲೂ ಸಮಾಜದಲ್ಲಿ ಜಾತಿಭೇದದ ಕರಾಳ ವ್ಯವಸ್ಥೆಯ ವರ್ಗಭೇದದ ಶೋಷಣೆಯ ಪ್ರಸಂಗಗಳು ನಡೆಯುತ್ತಲೇ ಇವೆ. ಆದ ಕಾರಣ ಬಸವಣ್ಣನವರ ವಚನಗಳಲ್ಲಿ ಅಡಕವಾಗಿರುವ ಈ ವೈಚಾರಿಕ ಚಿಂತನೆಗಳು ಸಂವಿಧಾನಾತ್ಮಕವಾಗಿ ಕಾರ್ಯಗತಗೊಂಡು ಭಾರತ ಒಂದು ಕಲ್ಯಾಣ ರಾಷ್ಟ್ರವಾಗಬೇಕಾದರೆ ಶರಣ ಚಳವಳಿಯ ಈ ಜಾಗೃತಾವಸ್ಥೆ ಮತ್ತೆ ಮರೆಯಬೇಕು. ಮಾನವೀಯತೆ ಮತ್ತು ಎಲ್ಲರ ಹೃದಯದಲ್ಲಿ ಅರಳಿ ಪ್ರೀತಿಯಿಂದ ಸಹಬಾಳ್ವೆ ಮಾಡಿ ಸುಖ ಶಾಂತಿ ನೆಮ್ಮದಿಗೆ ಸೂಕ್ತ ವಾತಾವರಣ ನಿರ್ಮಿಸಬೇಕಾಗಿದೆ. ಈ ವಚನ ಬಸವಣ್ಣನವರು ಹುಟ್ಟಿನಿಂದ ಬಂದ ಮೇಲರಿಮೆಯ ಜಾತಿ ನಿರಸನ ಮಾಡಿಕೊಳ್ಳುವ ಪರಿ ತಮ್ಮನ್ನೇ ಕೀಳು ಜಾತಿಯಲ್ಲಿ ಹುಟ್ಟಿದವರಂತೆ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಅಣ್ಣನು ನಮ್ಮ ಕಿನ್ನರಿ ಬ್ರಹ್ಮಯ್ಯ, ಚಿಕ್ಕಯ್ಯ ಎಮ್ಮಯ್ಯ ಕಾಣಯ್ಯ, ಎನ್ನನೇತ ಕರೀರಿ ಕೂಡಲ ಸಂಗಯ್ಯ ಎಂದು ಆತ್ಮಸಾಕ್ಷಿಯ ನುಡಿಯಲ್ಲಿ ಎಲ್ಲರಿಗೂ ನಮ್ಮದಾಗಬೇಕು. ಆಗ ವ್ಯಕ್ತಿಯನ್ನು ಅವನ ಘನತೆಯನ್ನು ಅವನ ವ್ಯಕ್ತಿತ್ವದ ಗುಣಗಳಿಂದ ಗುರುತಿಸಿ ಸಮಾನತೆ ಒಡಮೂಡಲು ಸಾಧ್ಯ ಅಂತ ಸದಾಶಯ ನಮ್ಮ ನಿಮ್ಮೆಲ್ಲರದಾಗಲಿ.